Salaar ಚಿತ್ರದ ಮೂಲಕ ಪ್ಯಾನ್ ಇಂಡಿಯಾ ಖಾತೆ ತೆರೆದ Pramod Panju ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ಫೈನ್, ಹೆಂಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
ಎಸ್ ಎಸ್ ಎಸ್
ಸೊ ಹೇಳಿ, ಅಂದರೆ ಅಣ್ಣವರ ಆಶೀರ್ವಾದ ಮತ್ತು ಅಪ್ಪು ಸರ್ ಆಶಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ ಅಂತ ಅನ್ಸುತ್ತೆ.
ಹ್ಞೂ
ಯಾಕಂದರೆ ಬಾಂಡ್ ರವಿ ಆದಮೇಲೆ ಈಗ Bhuvanam Gaganam, ನಮಗೆಲ್ಲ ಆ ವರ್ಡ್ಗಳು ಕೇಳಿದ ತಕ್ಷಣ ಅಫ್ಕೋರ್ಸ್ ಅಪ್ಪು ಸರೇ ನೆನಪಾಗೋದು. ಸೊ ಹೇಳಿ, ಏನು ಈ ಟೈಟಲ್ ರಹಸ್ಯ? ಅವರ ಆಶೀರ್ವಾದ ಇರಲಿ ಅಂತ ಇಟ್ಟಿರೋದಾ ಹೇಗೆ?
ಇಲ್ಲ ಇಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಂದರೆ ನಾನು ಈ ಸಿನಿಮಾ ಕಥೆಯ ಕೇಳಿದಾಗ ಫಸ್ಟು ನಾನು ಹೇಳಿದ ಟೈಟ್ಲು ನಮ್ಮ ಡೈರೆಕ್ಟರ್ಗೆ ಆಕಾಶ ಭೂಮಿ ಇಂದು ಒಂದಾದ ಹಾಗಿದೆ ಅಂತ ಇಟ್ಟರೆ ಹೆಂಗಿರುತ್ತೆ ಸರ್ ಅಂತ ಕೇಳಿದೆ. ಅಯ್ಯ, ತುಂಬ ಖುಷಿಪಟ್ಟರು. ಡಿಸೈನ್ ಎಲ್ಲ ಮಾಡ್ಸೋಕ್ಕೆ ಟ್ರೈ ಮಾಡಿದ್ರು. ಡಿಸೈನ್ ಎಲ್ಲ ಆದಮೇಲೆ ಅನ್ನಿಸ್ತು, ಎಲ್ರಿಗೂ ಅನ್ನಿಸ್ತು, ತುಂಬ ಉದ್ದ ಆಯ್ತಲ್ಲ, ಲೈಕ್ ಮಲಯಾಳಂ ಫೀಲಿಂಗ್ಗೆ ತುಂಬ ಅಂತ ಅನಿಸ್ತಿದೆ. ಅವ್ರುಗಳು ತುಂಬ ದೊಡ್ಡ ಟೈಟ್ಲ್ ಇರುತ್ತೆ, ನಮ್ಮದು ಹಂಗೆ ಅನಿಸ್ತಿದೆ, ಅಷ್ಟು ದೊಡ್ಡ ಟೈಟ್ಲು ಕ್ಯಾಚಿ ಆಗಲ್ಲ ಅಂತೆಲ್ಲ ಮಾತಾಡ್ಕೊಂಡ್ವಿ. ನನಗೂ ನಿಜ ಅನ್ನಿಸ್ತು, ಕರೆಕ್ಟ್ ಅನ್ನಿಸ್ತು. ಸೊ ಅದು ಆ ಥರ ಆ ಲೈನ್ಸಲ್ಲಿ ಹುಡುಕ್ತಾ ಇದ್ದಾಗ ನಮ್ಮ ಡೈರೆಕ್ಟರ್ಗೆ ಇದು ಹಿಂಗೆ ಮಾಡ್ಕೊಳ್ಳುವ ಅಂತ ಹೇಳಿ Bhuvanam Gaganam ಅಂತ ಇಟ್ಕೊಂಡಿದ್ದಾರೆ. ನನಗೆ ತುಂಬ ಖುಷಿ, ಕ್ಯೂಟ್ ಅನ್ಸ್ ಅನ್ಸ್ಬಿಡ್ತು ಆ ಟೈಮಲ್ಲಿ, ತುಂಬ ಕ್ಯೂಟ್ ಆಗಿದೆ, ಎಲ್ಲ ಮೀನಿಂಗ್ ಅಲ್ಲೇ ಇದೆ ಇಲ್ಲ ಅಂತ. ಶೂಟಿಂಗ್ ಶುರು ಮಾಡಿದ್ಮೇಲೆ ಒಂದಷ್ಟು ದಿನ ಆದಮೇಲೆ ಯಾವಾಗಲೂ ಇದು ನಮ್ಮ ಅಪ್ಪು ಸರ್ದು ಸಿನಿಮಾ ಸಾಂಗ್ ಟೈಟ್ಲ್ ಅಲ್ವಾ ಅಂತ ಅನ್ಸಿದ ತಕ್ಷಣ, ಆ ಸಾಂಗ್ ಹಾಕೊಂಡು ಕೇಳಿದ ತಕ್ಷಣ ಎಷ್ಟು ಖುಷಿ ಆಗೋಯ್ತು ಅಂದರೆ, ಇದೇನು ಎಲ್ಲ ಕಡೆ ನಮ್ಗೆ ಇಷ್ಟು ಬ್ಲೆಸ್ಸಿಂಗ್ಸ್ ಇದೆಯಲ್ಲ ಅಂದರೆ ಎಲ್ಲೋ ಒಂದು ಕಡೆ ಸಿಂಕ್ ಆಗ್ತಿದ್ದೀರಲ್ಲ ಅವರು ಅಪ್ಪು ಸರ್ ಅಂತ. Because bond ರವಿಲ್ ಕೂಡ ಹಂಗಾಗಿತ್ತು. ಆಲ್ಮೋಸ್ಟ್ ನಾನು ಅವ್ರ ಫ್ಯಾನ್, ಆ ಶಾರ್ಟ್ ಎಲ್ಲ ಇಟ್ಟಿದ್ವಿ ನಾವು, ಬಾಂಡ್ ರವಿ ಟೈಟ್ಲ್ ಸಿಕ್ಕಿದೆ, ಖುಷಿಯಾಗಿತ್ತು. ಈಗ ಈ ಸಿನಿಮಾ ಈ ಟೈಟ್ಲು ಇದು ಕೂಡ ಅಲ್ಲೇ ಕನೆಕ್ಟ್ ಆಗಿರೋದು. ಅಷ್ಟು ಅಂದರೆ ಅದೇ ಹೇಳೋದು, ಒಬ್ಬ ಮನಸ್ಫೂರ್ತಿಯಾಗಿ ಯಾರಿಗೋ ಒಬ್ರಿಗೆ ನಾವು ಇಷ್ಟ ಆಗಿದ್ದೀವಿ ಅವ್ರಿಗೆ. ಮೋಸ್ಟ್ಲಿ ಆ ರತ್ನ ಪ್ರಪಂಚ ಟೈಮಲ್ಲಿ ಅವರು ಅವ್ರು ಹೊಗಳಿದ್ದು, ಅವ್ರು ಮಾತಾಡಿದ್ದು ಕೇಳಿಸ್ಕೊಂಡ್ರೆ ನಂಗೆ ಇನ್ನೂ ಜ್ಞಾಪಕ ಇದೆ. ಅಷ್ಟು ಮನಸ್ಫೂರ್ತಿಯಾಗಿ ಹೊಗಳಿದ್ದು ನೋಡಿದ್ರೆ ನಾನು ತುಂಬ ಇಷ್ಟ ಆಗಿದ್ದೀನಿ ಅವ್ರಿಗೆ. ಮೋಸ್ಟ್ಲಿ ಅಲ್ಲೆಲ್ಲೋ ನನಗೆ ಕನೆಕ್ಟ್ ಆಗ್ತಿದ್ದಾರೆ, ಬ ಹಿಂದೆ ನಿಂತ್ಕೊಂಡು ಬ್ಲೆಸ್ಸಿಂಗ್ಸಲ್ಲಿದ್ದಾರೆ. ತುಂಬ ಖುಷಿ ಆಗುತ್ತೆ ಮೇಡಮ್. Because ಆ ಥರದವ್ರು ಬ ನನಗೆ ಬೇಕಿತ್ತು. ಈಗ ತಾನೇ ಎಲ್ಲವೂ ಶುರುವಾಗಿತ್ತು, ನನ್ನ ಎಲ್ಲ ಸಿನಿಮಾಗಳನ್ನ ತೋರಿಸ್ಬೇಕಿತ್ತು. ಏನೇನೋ ಅವತ್ತು ಒಂದು ಫೋನ್ ಇಟ್ಟ ಮೇಲೆ ನಾನು ನಾನು ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅದನ್ನು ವಾಪಸ್ ಬ ಓ ಇವ್ರು ನಂಗೆ ಫೋನ್ ಮಾಡಿಬಿಟ್ರಾ, ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಇಷ್ಟು ಹೊಗಳ್ಬಿಟ್ರಾ ಅಂದರೆ ನಮ್ಮ ಬಾಸ್ ಮಗ ಅವರು, ನಮ್ಮ ಬಾಸೇ ಹೊಗಳ್ದಂಗೆ ಆಯ್ತಲ್ಲ, ಏನೋ ಏನೋ ಒಂದು ಖುಷಿ ಅದೆಲ್ಲ ಆಗಿ ಅದ್ರ ನೆಕ್ಸ್ಟ್ ವೀಕ್ ಬಾರಪ್ಪ ಅಂದರೆ ನೆಕ್ಸ್ಟ್ ವೀಕ್ ಇಲ್ಲ ಮನುಷ್ಯ ಅಂದರೆ ನನಗೆ ಹೆಂಗಾಗಿರ್ಬೇಡ, mental trauma, it was like too much. ಆ ಟೈಮಲ್ಲಿ ತುಂಬ ಡಿಪ್ ಒಂಥರ ಏನೋ ಒಂಥರ ಹಿಂಸೆ ಆಗೋಗ್ತಿತ್ತು. ಇವಾಗೆಲ್ಲ ಸ್ವಲ್ಪ ಆರಾಮಾಗಿದೆ. ಆ್ಯಂಡ್ ಮನ್ ಒಂದು ಸಮಾಧಾನ ಏನಂದರೆ ಇದ್ದಾರೆ ಜೊತೆಲಿದ್ದಾರೆ ನೋಡಿ, ಈ ಥರದ್ದೆಲ್ಲ ಆದಾಗ ನಮ್ಮ ಜೊತೆ ಇದ್ದಾರೆ ಅಂತ ಅನ್ಸುತ್ತೆ, ಖುಷಿ ಆಗುತ್ತೆ ಮೇಡಮ್.
ಕೆಲಸದ ಬಗ್ಗೆ ಶ್ರದ್ಧೆ ಇದ್ದಾಗ ಎಲ್ಲವೂ ಅದಾಗದೇ ಬರುತ್ತಂತೆ. ಸೊ ಅದೇ ರೀತಿ ನೀವು ಯಾವಾಗಲೂ ಹೇಳ್ತಾ ಇದ್ರಿ, ನಾನು ಕೆಲಸದ ಬಗ್ಗೆ ಮಾತ್ರ ಥಿಂಕ್ ಮಾಡ್ತೀನಿ ಅಂತಂತ ಹೇಳಿ.
ಎಸ್ ಎಸ್ ಎಸ್
ಸೊ ನಿಮ್ಮ ಕೆಲಸವನ್ನ ನೋಡೇ Salaar ಸಿನಿಮಾ ನಿಮಗೆ ಬಂದಿರುವಂಥದ್ದು. ಸೊ ಈಗ ಐನೂರು ಕೋಟಿ ಕಲೆಕ್ಷನ್ ಮಾಡಿದೆ ಸಿನಿಮಾ, ಮುನ್ನುಗ್ತಿದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಅದರಲ್ಲಿ ಪ್ರಮೋದ್ ಅವ್ರು ಕೂಡ ಒಂದು ಪಾತ್ರಧಾರಿ, ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದೀರಾ ಕೊಟ್ಟ ಪಾತ್ರವನ್ನು.
ಹೌದು ಹೌದು thank you thank you.
So ಎಷ್ಟು ಖುಷಿ ಆಗ್ತಿದೆ, ಏನು ಹೇಳ್ತೀರಿ Salaar ಸಕ್ಸಸ್ ಬಗ್ಗೆ?
ಹಾಂ, ಇಲ್ಲ, ತುಂಬ ಖುಷಿ ಆಗುತ್ತೆ. ಅದು ಸಕ್ಸಸ್ ಅದೇ ಆ ಆ ಟೀಮ್ ಇದೆಯಲ್ಲ, ಅವರ ಎಫರ್ಟ್ಸು ಮತ್ತು ಅವ್ರ ಪ್ಯಾಷನ್ ಇದೆಯಲ್ಲ, ಪ್ರಶಾಂತ್ ಸರ್ದ ವಿಷನ್, ಅವ್ರಿಗಿರುವಂಥ ಗ್ರಿಟ್ಟು, ನಾನು ಹಿಂಗೆ ತೋರಿಸ್ತೀನಿ, ಹಿಂಗೆ ಹಿಂಗೆ ತೆಗಿತೀನಿ, ಅಷ್ಟು ಕ್ಲಾರಿಟಿ, ಪೇಷನ್ಸು, ಅದಕ್ಕೆ ಇವೆಲ್ಲವೂ ಸಲ್ಲಬೇಕು. ಇಷ್ಟು ಗೆಲುವು ಅವ್ರಿಗೆ ಸಲ್ಲಬೇಕು, ಆ ಟೀಮ್ಗೆ, ನಮ್ಮ Vijay Kiragandur ಸರ್ ತಲ್ ಸಲ್ಲಬೇಕು. Because of ಅದಕ್ಕೆ ತುಂಬ ಧೈರ್ಯ ಬೇಕಮ್ಮ ಈ ಥರದ್ದೇನೋ ಒಂದು ಮಾಡೋಕ್ಕೆ. Because cinema ಇದು ಏನು ಬೇಕಾದ್ರೂ ಆಗ್ಬೋದು, ಏನೋ ಇಲ್ಲ ಏನೋ ಒಂದು ಗೆದ್ದೇ ಗೆಲ್ತೀವಿ ಅಂತ ಮುಂದುವರೆದಿದೆಯಲ್ಲ, ಅದಕ್ಕೆ ತುಂಬ ತಾಕತ್ತು ಬೇಕು. ಯಾರೋ ಇನ್ನೂ ಒಬ್ಬರ ಕನಸಿಗೆ ನಾವು ನಿಂತ್ಕೋತೀವಿ, ಅದಕ್ಕೆ ತುಂಬ ತಾಕತ್ತು ಬೇಕು. ಅದು ವಿಜಯ್ ಸರ್ಗಿದೆ. ಪ್ರಶಾಂತ್ ಸರ್ ಅದನ್ನು ಉಳಿಸ್ಕೊಳ್ಳೋಷ್ಟು ಕೆಪಾಸಿಟಿ ಮತ್ತು ಕ್ಯಾಲಿಬರ್ ಮತ್ತು ಅವರ ವಿಷನ್, ಬುದ್ಧಿವಂತಿಕೆ ಎಲ್ಲವೂ ಖುಷಿ ಆಗುತ್ತೆ ನನಗೆ. ಅಂಥವ್ರ ಜೊತೆ ಕೆಲಸ ಮಾಡಿದ್ದು ತುಂಬ ನನ್ನ ಪುಣ್ಯ. Because Rattan ಪ್ರಪಂಚದಲ್ಲಿ ಅವರು ನೋಡಿ ಇವರೇ ಬೇಕು ಈ ಪಾತ್ರಕ್ಕೆ ಅಂತ ಹೇಳಿ ಕರೆದಿದೆಯಲ್ಲ, ಅದು ನನಗೆ ಒಂಥರ ಕೊಂಬಂದಂಗೆ ಆಯಿತು. Because ಕೆಲಸ ನೋಡಿ ಕೆಲಸ ಕೊಟ್ಟಾಗ ಖುಷಿ ಆಗುತ್ತೆ ಮೇಡಮ್. ಬೇರೆ ಯಾವ ಮ್ಯಾಟ್ರುಗಳು ಅಲ್ಲಿ ಇರಬಾರ್ದು. ಅಂದರೆ ನಾನು ಹೇಳ್ತಿರ್ತೀನಿ, ಮೊನ್ನೆ ಎಲ್ಲ ಹೇಳ್ತಿದ್ದೆ ನಾನು, ಲೈಕ್ ಅವ್ನು ಕೆಲಸ ಮಾಡ್ತಾನ, ಅವ್ನ ಕರೆದು ಕೆಲಸ ಕೊಟ್ಬಿಡಿ. ಅವನು ದುರಾಂಕಾರ ಆಡ್ತಾನ, ಕೊಡದೇ ಇರೋ ನಡ್ಬಿ ಓಕೆ, ಬಟ್ ಅವ್ನು ಒಳ್ಳೆಯವನಂತೆ, ಕೆಲಸ ಬರುತ್ತಂತೆ, ತುಂಬ ಚೆನ್ನಾಗಿ ಮಾಡ್ತಾನಂತೆ, ಅವ್ನನ್ನ ಕರೆಯಲ್ಲ. ಯಾಕೆಂದರೆ ನಿಮ್ಗಲ್ಲಿ ಬೇರೆ ಸಮಸ್ಯೆಗಳಿದೆ. ಅವ್ನು ಯಾರು ಆ ಟೀಮಲ್ಲಿದ್ದಾನೆ, ಇನ್ನು ಅವ್ರಿಗೆ ಸಪೋರ್ಟ್ ಮಾಡ್ತಾನೆ, ಇದ್ಯಾವುದು ಮಾಡಬೇಡಿ, ಹೊಟ್ಟೆ ಉರಿತು ಅವಾಗ. ಹಂಗಲ್ಲ, ನೀವು ಕೆಲಸ ಮಾತ್ರ ನೋಡಿ. ಇಲ್ಲಿ ಅದೇ ಆಗಿರೋದು. ಅವ್ರಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ, ಹುಡುಗ ಆ ಫಿಲಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನಾನು ಅವ್ನ ಕೈಲಿ ಕೆಲಸ ಮಾಡಿಸ್ತೀನಿ, ಸಿಂಪಲ್. ಆ ಪ್ರಾಕ್ಟಿಕಲಿಟಿ ಇದ್ದಾಗ ಕೆಲಸಗಳು ಚೆನ್ನಾಗಿ ಆಗ್ತವೆ. ಸೊ ಅದು ಇಲ್ಲ ಆಯ್ತಲ್ಲ, ಖುಷಿ ಆಗುತ್ತೆ. ಆಮೇಲೆ ನಾವು ಏನು ಕಲ್ತಿದ್ದು ವಿದ್ಯೆ, ನಾಟಕ ಮಾಡಿ, ಸೀರಿಯಲ್ ಮಾಡಿ, ಅದು ಆಮೇಲೆ ಸಿನಿಮಾ ಮಾಡಿ, ಅಲ್ಲಿಂದ ಇನ್ನೇನೋ ಮಾಡಿ, ಮತ್ತೆ ಸೈಡ್ ಕ್ಯಾರೆಕ್ಟರ್ ಮಾಡಿ, ಆ ಕ್ಯಾರೆಕ್ಟರ್ ಹಿಟ್ಟಾಗಿ ಇನ್ನೊಂದು ಈ ಥರ ಸಿಕ್ಕಿದಾಗ ಜರ್ನಿ ಬಗ್ಗೆ ಖುಷಿ ಆಗುತ್ತೆ. ಓಕೆ, ನಾವು ಮಾಡ್ತಿರೋ ಕೆಲಸ ಸರಿ ಇದೆ, ಕೆಲಸ ಶ್ರದ್ಧೆಯಿಂದ ಮಾಡಿಬಿಟ್ರೆ ಮಿಕ್ಕಿದ್ದನ್ನೆಲ್ಲ ಭಗವಂತ ಮಾಡ್ತಾನೆ, ಜನ ಮಾಡ್ತಾರೆ. ಈಗ ನಮ್ಮ ಜನಕ್ಕೆ ಇಷ್ಟ ಆಗಿದ್ದಕ್ಕೆ ತಾನೇ ಆ ರತ್ನ ಪ್ರಪಂಚ ಇಷ್ಟಪಟ್ಟಿದ್ದು, ಮತ್ತೊಂದನ್ನು ಇಷ್ಟಪಡ್ತಿರೋದು, ಮತ್ತು ಈಗ ನೆಕ್ಸ್ಟ್ ನಾನು ಮಾಡ್ತಿರೋ ಸಿನಿಮಾಗಳಿಗೆ ಸಪೋರ್ಟ್ ಇದೆ ಅವ್ರದ್ದು. ಅದರಿಂದ ಯಾರೋ ಒಬ್ರು ನಮ್ಮ ಕೆಲಸ ನೋಡ್ ಈ ಥರ ದೊಡ್ಡ ದೊಡ್ಡದಕ್ಕೆ ಏನೋ ಕೊಟ್ಟಾಗ ಹಾಂ ನಾವು ಕರೆಕ್ಟಾಗಿ ಮಾಡ್ತಿದ್ದೀವಿ ಅಂದರೆ ನಾವು ಏನು ಅಂದ್ಕೊಂಡಿದ್ವೋ, ಇಂಡಸ್ಟ್ರಿಗೆ ಏನು ಅಂದ್ಕೊಂಡು ಬಂದ್ವೋ ಅದು ಆಗ್ತಿದೆ ಅಂತ ಖುಷಿ ಆಗುತ್ತೆ ಮೇಡಮ್.